Hi friends, welcome to my channel. ಇವತ್ತು ನಮ್ಮ ಏರಿಯಾದಲ್ಲಿ ಗಣಪತಿ ಕೂರಿಸಿದ್ದಾರೆ. ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಊಟ ಮಾಡಿಕೊಂಡು ಹಂಗೆ ಕೈ ಮುಕ್ಕೊಂಬರೋಣ ಅಂತ. ಆದರೂ ಇಲ್ಲಿ ಕೂರಿಸ್ತಾರೆ ನಮ್ಮ ರೋಡಲ್ಲಿ, ಅದು ಈ ಸಲ ಕೂರಿಸಿಲ್ಲ. ಅಂದರೆ ಹಿಂದೆಗಡೆ ರೋಡಲ್ಲಿ ಬರುತ್ತೆ. ಅಂದರೆ ಊಟ ಎಲ್ಲ ಆಲ್ರೆಡಿ ಕೊಡ್ತಾ ಇದ್ದಾರಂತೆ, ನಮ್ಮ ಅಪ್ಪ ನೋಡ್ಕೊಂಬಂದರು. ಅದಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಅಜ್ಜಿನೂ ಬರ್ತೀವಿ ಅಂದರು. ಬನ್ನಿ ಹೋಗೋಣ, ಯಾವ ಥರ ಇದೆ ನಮ್ಮ ಏರಿಯಾ ಗಣಪತಿ ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಹಂಗೆ ಹೋದ್ವಿ. ಹತ್ರನೇ ನಮ್ಮ ಮನೆಗೆ ಹತ್ರನೇ ಹೋದ್. ನಮ್ಮ ಮನೆ ಕಡೆ ಹೋದರೆ ಆ ಕಡೆನೇ ಅಡುಗೆ ಎಲ್ಲ ಮಾಡ್ತಾಯಿದ್ರು. ಅಡುಗೆ ಎಲ್ಲ ಮಾಡಿ ಒಡ್ಕೊಂಡಿದ್ರು. ನಾವು ಈ ಕಡೆನೇ ಹೋಗೋಣ ಅಂತ ನಿಂತ್ಕೊಂಡ್ವಿ ಅಜ್ಜಿ ನಾನು. ಆ ಕಡೆ ಜನ ತುಂಬ ಜನ ಆಲ್ರೆಡಿ ಕ್ಯೂವಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು. ಫಸ್ಟ್ ಪಂಕ್ತಿ ಆಲ್ರೆಡಿ ಬಡಿಸಿದ್ರು. ನಾನಂದು ಈ ಕಡೆನೇ ಹೋಗೋಣ, ಜನ ಕಮ್ಮಿ ಇದ್ದಾರೆ ಅಂದ್ಕೊಂಡು ನಿಂತಿದ್ವಿ. ನಾವು ನಿಂತ್ಕೊಂಡ್ಮೇಲೆ ಇನ್ನೂ ಯಾರೋ ಬಂದು ನಿಂತ್ಕೊಂಡ್ರು. ಅದನ್ನ ನೋಡ್ಬಿಟ್ಟು ಅಲ್ಲಿರೋರೆಲ್ಲ ಹುಡುಗರು, ಇಲ್ಲಿ ಈ ಕಡೆಯಿಂದ ಬೇಡ, ಆ ಕಡೆಯಿಂದನೇ ಬನ್ನಿ, ಜನ ಆ ಕಡೆಯಿಂದ ಬರೋದು, ಈ ಕಡೆ ಒಡ್ಸೋಕ್ಕೆ ಬಡ್ಸೋದಕ್ಕಿರೋದು ಅಂತ ಹೇಳಿದ್ರ. ಆಮೇಲೆ ಸ್ವಲ್ಪ ಹೊತ್ತು ನಿಂತಿದ್ದು, ಇನ್ನೇನು ಮಾಡೋದು ಅಂದ್ಬಿಟ್ಟು ಹೋದ್ವಿ. ಸದ್ಯ ಹೋದ ತಕ್ಷಣವೇ ಎಲ್ಲ ಖಾಲಿ ಆಯಿತು. ನಮಗೆ ಸೀಟ್ ಸಿಕ್ತು ಅಜ್ಜಿಗೂ ನನಗೂ. ಇನ್ನೊಂದು ಸ್ವಲ್ಪ ಲೇಟಾಗಿದ್ದರೂ ಸೀಟ್ ಸಿಗ್ತಿರ್ಲಿಲ್ಲ, ನೆಕ್ಸ್ಟ್ ಮಂತಿಗೆ ಕೂತ್ಕೋಬೇಕಾಗೋದು. ಕರೆಕ್ಟ್ ಟೈಮ್ಗೆ ಹೋದ್ವಿ, ಕರೆಕ್ಟಾಗಿ ಸೀಟ್ ಸಿಕ್ತು. ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಮಾಮೂಲಿ ಅನ್ನ, ಸಾರು, ಪಲಾವು, ಆಮೇಲೆ ಕಡಲೆಕಾಳಿಗೆ ಬೆಂಡೆಕಾಯಿ ಫ್ರೈ ಮಾಡಾಕಿದ್ದಾರೆ. ತುಂಬ ಟೇಸ್ಟಿಯಾಗಿತ್ತು. ಅಜ್ಜಿ ಕೇಳ್ತಾಯಿದ್ರು, ಇದೇನಿದು ಹಿಂಗೈತಲ್ಲ ಅಂತ. ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡಿ ಕಡಲೆಕಾಯಿ ಉಸ್ಲಿಗೆ ಹಾಕಿದ್ದಾರೆ, ತುಂಬ ಚೆನ್ನಾಗಿತ್ತು. ಮತ್ತು ಹೆಸ್ರುಬೇಳೆ, ಕಡಲೆಬೇಳೆ, ಇದು ಇನ್ನೂ ಪಾಯಸ, ಸಬ್ಬಕ್ಕಿ ಪಾಯಸ, ಮತ್ತು ಇನ್ನೂ ಏನೇನೋ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ನುಗ್ಗೆಕಾಯಿ ಸಾಂಬಾರು. ನಾನು ಊಟ ಮಾಡಿಕೊಂಡು ಕೈ ತೊಳ್ಕೊಂಡು ಆಮೇಲೆ ಇಲ್ಲಿಗೆ ಬಂದೆ, ಗಣೇಶನ ನೋಡ್ಕೊಂಡು ಹೋಗೋಣ ಅಂತ. ನೋಡಿ ಈ ಥರ ಇದೆ ಗಣೇಶ, ದೊಡ್ಡದು, ತುಂಬ ಚೆನ್ನಾಗಿ ಅಲಂಕಾರ, ನೋಡೋಕೆ ಚೆನ್ನಾಗಿತ್ತು. ಆಮೇಲೆ ಅಲ್ಲಿ ಯಾರೋ ಕಡಲೆದು ಹಿಟ್ಟದು ಪ್ರಸಾದ ಕೊಡ್ತಾಯಿದ್ರು ಹಂಗೆ. ಆಮೇಲೆ ಹೋಮನೂ ಮಾಡಿಸಿದ್ದಾರೆ. ನೋಡಿ ಈ ಥರ ಎಲ್ಲ ಡೆಕೋರೇಷನ್ ಆಲ್ರೆಡಿ ಇದು ನೆನ್ನೆನೇ ಮಾಡಿದರು. ನಾನು ಲೈನಿಂಗ್ ಬಟ್ಟೆ ತರಬೇಕಾದ್ರೆ ನೋಡಿದ್ದೆ. ಎಲ್ಲ ಡೆಕೋರೇಷನ್ ಮಾಡಿಸಿ ನೆನ್ನೆನೇ ಬಿಟ್ಟಿದ್ದರು. ಇವತ್ತು ಬೆಳಗ್ಗೆಯಿಂದನೇ ಗಣೇಶ ತಂದು ಪೂಜೆ ಎಲ್ಲ ಆಗಿ ಇವಾಗ ಸಂಜೆ ಬಿಡಬೇಕಲ್ವ. ಇವಾಗ ಎಲ್ಲಿ ಜಾಸ್ತಿ ದಿನ ಇಟ್ಕೊಳ್ಳಲ್ಲ. ಅವಾಗ 2 ದಿನ 3 ದಿನ ಆ ಥರ ಇಡ್ತಾಯಿದ್ರು ಗಣೇಶನ್ನ. ಈಗೇನಿಲ್ಲ, ಬೆಳಗ್ಗೆ ಇಡ್ತಾರೆ, ಸಾಯಂಕಾಲಕ್ಕೆ ತೊಗೊಂಡೋಗಿ ಬಿಟ್ಬಿಡ್ತಾರೆ. ಜಾಸ್ತಿ ದಿನ ಇಡಲ್ಲ. ಇವಾಗ ಎಲ್ಲ ಕಡೆನೂ ಅಷ್ಟೇ, ಒಂದೇ ಒಂದಿನ. ಹಳ್ಳಿ ಕಡೆ ಇರ್ತಾರೇನೋ, ಇಲ್ಲೆಲ್ಲ ಮನೆಗಳಲ್ಲೂ ಇಟ್ಕೋತಾರೇನಪ್ಪ. ಈಗ ಬೆಂಗಳೂರಲ್ಲಂತೂ ಜಾಸ್ತಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಒಂದೇ ದಿನ ಬೆಳಗ್ಗೆ ಇಡ್ತಾರೆ, ಸಾಯಂಕಾಲ. ಇವ್ರು ನೆನ್ನೆನೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದಾರೆ. ಪೆಂಡಲ್ ಗಿಂಡಲೆಲ್ಲ ಹಾಕಿ ರೆಡಿ ಮಾಡಿದರು. ಆಮೇಲೆ ಇನ್ನೇನು ಮಾಡೋದು, ನಾನು ಲೈನಿಂಗ್ ತರಕ್ಕೆ ಹೋಗಿ ನೋಡ್ಕೊಬಂದಿದ್ದೆ, ನಾಳೆ ಊಟ ಇದೆ ಇಲ್ಲಿ, ಪ್ರಸಾದ ಸಿಗುತ್ತೆ ಅಂದ್ಬಿಟ್ಟು. ಆಮೇಲೆ ನನ್ನ ಮಗಳಿಗೆ ಹೇಳಿದೆ, ನನಗೆ ಸ್ವೀಟ್ ತಂದಿಕ್ಕಮ್ಮ ಅಂತ ಹೇಳ್ತಾಯಿದ್ಲು. ಹೀಗೆ ದರ್ಶನ ಮಾಡಿಕೊಂಡು ಅಲ್ಲಿ ಹೋಮದ್ದು ಬತ್ತಿಕ್ಕಿದ್ರು, ಹಣೆಗಿಟ್ಕೊಂಡು ಒಂದು ಸ್ವಲ್ಪ ಮನೆಗೆ ತಗೊಂಡು ಊಟ ಮಾಡಿದ್ವಲ್ಲ ಆಲ್ರೆಡಿ. ಆಮೇಲೆ ಬಂದೆ. ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದಿದ್ದಾಯಿತು. ಇದು ನಮ್ಮ ಏರಿಯಾ ಗಣಪತಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಒಂಥರ ತುಂಬ ಖುಷಿ ಆಯಿತು, ಹೋಗಿ ನಮ್ಮ ಏರಿಯಾದಲ್ಲಿ ಒಂದು ಗಣೇಶ ಇಟ್ಟಿದ್ದಾರಲ್ಲ ಅಂದ್ಬಿಟ್ಟು ಹೋಗಿ ನೋಡ್ಕೊಂಬಂದೆ. ಊಟನೂ ತುಂಬ ಚೆನ್ನಾಗಿ ಮಾಡಿಸಿದ್ರು ಫ್ರೆಂಡ್ಸ್. ಈ ರೀತಿ ಗಣೇಶ ನೋಡಿಕೊಂಡು ಮನೆಗೆ ಬಂದೆ.